ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ ನ ಓಪನ್ ಮಾಡ್ಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು dere ಗಿಡದ ಕಟಿಂಗಿಗೆ ಬೇರ್ ಬಂದಿದೆ, ಅದನ್ನ ಯಾವ ರೀತಿಯಾಗಿ ಬೇರ್ ಬರ್ಸೋದಕ್ಕೆ ಹಾಕೋದು ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನ ಯಾರಾದ್ರೂ ನೋಡಿಲ್ಲ ಅಂದ್ರೆ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡ್ರಿ. ಇವತ್ತು ಅದ್ರದ್ದು ಅಪ್ಡೇಟಿಂಗ್ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ. ಅಪ್ಡೇಟಿಂಗ್ ಅಂದ್ರೆ ಅದಕ್ಕೆ ಬೇರ್ ಬಂದಿದೆ, ಇವಾಗ ಅದನ್ನ ನೆಕ್ಸ್ಟ್ ಯಾವ ರೀತಿಯಾಗಿ ನಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದ್ಲಿಗೆ ಬರುತ್ತೆ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಒಂದೇ ಒಂದ್ ಲೈಕ್ ಮಾಡ್ತೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗೇನೆ ವಿಡಿಯೋ ಸ್ವಲ್ಪನಾದ್ರೂ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಇದನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡ್ರಿ. ನಿಮಗೆ ಏನೇ ಡೌಟ್ ಇದ್ರೂ ಕೂಡ ನನ್ನ ಜೊತೆಗೆ ಕಮೆಂಟ್ ಮುಖಾಂತರ ಕೇಳ್ಬೋದು. ನಾನು ಎಲ್ಲದಕ್ಕೂ ನಾನು ಕಮೆಂಟ್ ನಲ್ಲಿ ಆನ್ಸರ್ ನ ಮಾಡ್ತೀನಿ. ಈಗ ತೋರ್ಸಿದ್ಮೇಲೆ ನಾನು ಗಿಡಗಳನ್ನ ಅದೆಲ್ಲ ನಾನು ಕಟಿಂಗ್ ನ ಹಾಕಿದ್ದು ಅದೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಮೂರ್ ರೀತಿನಲ್ಲಿ ಕಟಿಂಗ್ ಹಾಕಿ ತೋರ್ಸಿದೀನಿ. ಆ ಮೂರ್ ರೀತಿನಲ್ಲೂ ಕೂಡ ಹಾಕಿದ್ರಲ್ಲೂ ಚೆನ್ನಾಗ್ ಬಂದಿದೆ, ತುಂಬಾನೇ ಚೆನ್ನಾಗ್ ಬಂದಿದೆ. ಒಂದು ಕಟಿಂಗ್ ಕೂಡ ಹಾಳಾಗಿಲ್ಲ, ಎಲ್ಲ ಕಟಿಂಗ್ಸ್ ಕೂಡ ತುಂಬಾನೇ ಚೆನ್ನಾಗ್ ಬಂದಿದೆ. ಈಗ dere ಗಿಡಗಳನ್ನ ಯಾರು ಕೊಡಲ್ಲ, ಯಾಕಂದ್ರೆ ಇವಾಗ ಆಲ್ರೆಡಿ ಸಸಿಗಳೆಲ್ಲ ಮೇಲ್ ಬಂದಾಗಿರುತ್ತೆ. ಇವಾಗ ಯಾರಾದ್ರೂ ಕೊಡ್ತೀನಿ ಅಂತಂದ್ರೆ ಹರೆಗಳನ್ನ ಕೊಡ್ತಾರೆ. ಇವಾಗ ಹರೆಗಳನ್ನ ಕೊಡೋ ಹಾಗಿದ್ರೆ ನೀವು ಈ ರೀತಿಯಾಗಿ ಹಾಕೊಬಹುದು. ಅಂದ್ರೆ ನಾನು ಮೊದ್ಲಿ ಕಟಿಂಗ್ ಪೀಸ್ ನ ಯಾವ ರೀತಿಯಾಗಿ ಬೇರ್ ಬರ್ಸ್ ಅಂತ ಹಾಕಿದೀನಿ ನೋಡಿ, ಆ ರೀತಿ ಬೇರ್ ಬರ್ಸ್ಬಿಟ್ಟು ಈ ರೀತಿ ಮಣ್ಣಿಗೆ ಹಾಕೊಬಹುದು. ನಾನಿಲ್ಲಿ ಇವಾಗ ಆ ಬೇರ್ ಬಂದಿರುವಂತ ಗಿಡಗಳನ್ನೆಲ್ಲ ತೆಗೆದು ಮಣ್ಣಿಗೆ ಹಾಕೊಳ್ತಾ ಇದೀನಿ. ಈ ಮಣ್ಣಿಗೆ ಹಾಕ್ಬೇಕಾದ್ರೆ ನಾವು ಬೇರ್ ಬರ್ಸಿರುವಂತಹ ಗಿಡ ಇರುತ್ತಲ್ವಾ, ಅದ್ ಸ್ವಲ್ಪ ಸಣ್ಣಕ್ಕಿರುತ್ತಲ್ವಾ, ಅದಕ್ಕೋಸ್ಕರ ಸಣ್ಣ ಪಾಟ್ ನಲ್ಲಿ ಹಾಕೊಬೇಕು. ನಾನಿಲ್ಲಿ ಒಂದು ಸಣ್ಣ ಗ್ರೋ ಬ್ಯಾಗ್ ನ ತಗೊಂಡಿದ್ದೀನಿ, ಅಂದ್ರೆ ನರ್ಸರಿ ಗ್ರೋ ಬ್ಯಾಗ್ ನ ತಗೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಪಾಟಿಂಗ್ ಮಿಕ್ಸ್ಚರ್ಗೋಸ್ಕರ ನಾನಿಲ್ಲಿ ಮರಳು ಮಣ್ಣು ಅರ್ಧ ಅರ್ಧ ತಗೊಂಡಿದ್ದೀನಿ. ಹಾಗೇನೆ ಮರಳಿಲ್ಲ ಅಂತ ಆದ್ರೆ ನೀವು ಭತ್ತದ ಹೊಟ್ಟನ್ ಕೂಡ ಹಾಕೊಬಹುದು. ನಾನು ಇಲ್ಲೊಂದ್ ಕಾಲ್ ಭಾಗದಷ್ಟು ಭತ್ತದ ಹೊಟ್ಟನ್ ಕೂಡ ಸೇರ್ಸ್ಕೊಂಡಿದ್ದೀನಿ. ಜೊತೆಗೆ ಒಂದ್ ಕಾಲ್ ಭಾಗದಷ್ಟು ಗೊಬ್ಬರನ ಸೇರ್ಸ್ಕೊಳ್ತಾ ಇದ್ದೀನಿ. ಕಟಿಂಗ್ ಪೀಸ್ ಆಗಿರೋದ್ರಿಂದ ಜಾಸ್ತಿ ಏನೋ ಗೊಬ್ಬರ ಹಾಕೊಬೇಕಂತ ಇಲ್ಲ, ನೀವು ಸ್ವಲ್ಪನೇ ಗೊಬ್ಬರ ಹಾಕೊಂಡ್ರು ಸಾಕು. ಮತ್ತೆ ಮತ್ತೆ ಅದಕ್ಕೆ ಗೊಬ್ಬರ ಕೊಡ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ಸ್ಟಾರ್ಟಿಂಗ್ ನಲ್ಲಿ ಏನು ಜಾಸ್ತಿ ಗೊಬ್ಬರ ಕೊಡೋ ಅವಶ್ಯಕತೆ ಇಲ್ಲ. ನೀವು ಇದ್ರ ಬದಲಾಗಿ ಮತ್ತೆ ಯಾವ ರೀತಿಯಾಗಿ ಪಾಟಿಂಗ್ ಮಿಕ್ಸ್ ನ ಮಾಡ್ಕೊಬಹುದು ಅಂತಂದ್ರೆ, ಖಾಲಿ ಮಣ್ಣು ಅಂದ್ರೆ ಮಣ್ಣಿಗೆ ಯಾವುದೇ ರೀತಿಯಾಗಿ ಏನನ್ನು ಮಿಕ್ಸ್ ಮಾಡದೆ ಮಣ್ಣು, ಬರೀ ಮಣ್ಣು ಹಾಗೆ ದರ್ಲೆ ಅಂದ್ರೆ ಹ್ಮ್ ಒಣಗಿರುವಂತ ಎಲೆಗಳನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ಕೂಡ ಹಾಕೊಂಡು ಈ ರೀತಿಯಾಗಿ ನಡ್ಬೋದು. ಇಲ್ಲ ಅಂತಂದ್ರೆ ತೆಂಗಿನ ನಾರನ್ ಮಿಕ್ಸ್ ಮಾಡಿ ನಡ್ಬೋದು ಮಣ್ಣಿನ ಜೊತೆಗೆ. ಇಲ್ಲಿ ಅದು ಆಗಿಲ್ಲ ಅಂತ ಆದ್ರೆ ಅಡಿಕೆ ಸಿಪ್ಪೆನ ಮಿಕ್ಸ್ ಮಾಡ್ಬಿಟ್ಟು ನಡ್ಬೋದು. ಮೂರು ರೀತಿನಲ್ಲೂ ಕೂಡ ತುಂಬಾನೇ ಚೆನ್ನಾಗ್ ಬರುತ್ತೆ. ನಾನು ಈ ರೀತಿಯಾಗಿ ಇವಾಗ ಕೊಟ್ಟನೆಲ್ಲ ತುಂಬಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಂದೊಂದೇ ಗಿಡಗಳನ್ನ ತೋರಿಸ್ತೀನಿ. ಅಂದ್ರೆ ಯಾವ್ಯಾವ ಆ ಗಿಡದಲ್ಲಿ ಎಷ್ಟೆಷ್ಟು ಚೆನ್ನಾಗಿ ಬೇರ್ ಬಂದಿದೆ ಅನ್ನೋದನ್ನ ಇವಾಗ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗ್ಬಿಟ್ಟು ಇವಾಗ ನಾನು ಕೋಕೋ ಫೀಟ್ ನಲ್ಲಿ ಹಾಕಿರುವಂತಹ ಕಟಿಂಗ್ ಪೀಸ್ ನ ತೋರಿಸ್ತೀನಿ. ಈ ಕಟಿಂಗ್ ಪೀಸು ಉದ್ದ ಆಗ್ತಾ ಹೋಗುತ್ತಲ್ವಾ, ಆ ಟೈಮ್ ನಲ್ಲಿ ಸ್ವಲ್ಪ ಒಂದ್ ಸಣ್ಣ ಕೋಲ್ನ ಕೊಟ್ಬಿಟ್ಟು ಇದಕ್ಕೆ ಕಟ್ಟಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ಬಾಗ್ಬಿಟ್ಟು ಅದು ಬಿದ್ದು ಹೋಗೋ ಚಾನ್ಸ್ ಕೂಡ ಇರುತ್ತೆ. ಇವಾಗ ಅದನ್ನ ಕಟ್ಟಿರೋದನ್ನೆಲ್ಲ ಬಿಡ್ಸ್ಕೊಳ್ತಾ ಇದೀನಿ. ಹಾಗೆ ಕೋಲನ್ನು ಕೂಡ ತಕೊಬೇಕು. ಸ್ವಲ್ಪ ನಿಧಾನವಾಗಿ ತಕೊಳ್ಳಿ, ಯಾಕಂದ್ರೆ dere ಗಿಡಗಳು ತುಂಬಾನೇ ಸಾಫ್ಟ್ ಆಗಿರುತ್ತೆ, ಅದು ಆ ಮುರಿದೋಗೋ ಚಾನ್ಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಅದನ್ನ ಸ್ವಲ್ಪ ಸಾಫ್ಟ್ ಆಗಿ ಅಂದ್ರೆ ನಾಜೂಕ್ ರೀತಿನಲ್ಲಿ ಅದನ್ನ ತಕ್ಕೊಬೇಕಾಗತ್ತೆ.
ಜೊತೆಗೆ ಕಟಿಂಗ್ ಪೀಸ್ ನ ನಟ್ರ ಮೇಲೆ ನಾವು ಯಾವ್ಯಾವಾಗ ನೀರ್ ಕೊಡ್ಬೇಕು ಅಂದ್ರೆ ಅದು ನೀರು ಡ್ರೈ ಆಗ್ತಾ ಬಂದಿದೆ ಅನ್ನೋ ಟೈಮ್ ಅಲ್ಲಿ ಮಾತ್ರ ನಾವು ನೀರನ್ನ ಕೊಡ್ಬೇಕಾಗತ್ತೆ. ನಾನು ಇದಕ್ಕೆ ಯಥೇಚ್ಛವಾಗಿ ನೀರೇನ್ ಕೊಟ್ಟಿರ್ಲಿಲ್ಲ, ಅಂದ್ರೆ ಕಟಿಂಗ್ ಪೀಸ್ ನ ನಟ್ಟಾಗ ನಾನು ಜಾಸ್ತಿ ನೀರನ್ನ ಕೊಟ್ಟಿರ್ಲಿಲ್ಲ. ಮಣ್ಣು ಡ್ರೈ ಆಗ್ತಾ ಬಂದಿದೆ ಅನ್ನೋ ಮಾತ್ರ ನೀರ್ ಕೊಡ್ತಿದ್ದೆ. ಅಂದ್ರೆ ನಾವು ಇವಾಗ ಡೇರೆ ಗಿಡಗಳಿಗೆ ನಾವು ಡೈರೆಕ್ಟ್ ನೀರ್ನಲ್ಲೇ ಇಡ್ಬೇಕಾಗತ್ತೆ. ಅಂದ್ರೆ ನೀರಂದ್ರೆ ನೀರ್ ಬೀಳೋ ಜಾಗದಲ್ಲಿ ಇಡ್ಬೇಕಾಗತ್ತೆ. ಆದ್ರೆ ನಾನು ಇಲ್ಲಿ ಕಟಿಂಗ್ ಪೀಸ್ ನ ಹಾಕಿರೋದು ಅಂದ್ರೆ ಹರೆಗಳನ್ನ ನಟ್ಟಿರೋದು. ಅಕಸ್ಮಾತ್ ನೀವು ಆ ಇದು ಸಸಿ ಬಂದಿರುವಂತ ಸಸಿ ಇರುತ್ತಲ್ವಾ, ಅದನ್ನ ನಡ್ಬೇಕಾದ್ರೆ ಬೇಕಾದ್ರೆ ನೀವು ಡೈರೆಕ್ಟ್ ಮಳೆಗೆ ಇಡ್ಬೋದು. ಕಟಿಂಗ್ ಪೀಸ್ ನ ನಡ್ಬೇಕಾದ್ರೆ ಯಾವಾಗ್ಲೂ ಮನೆ ಒಳಗಡೆನೆ ಇಟ್ಕೊಳ್ಳಿ. ಮನೆ ಒಳಗಡೆ ಅಂದ್ರೆ ಬ್ರೈಟ್ ಆಗಿ ಆ ಬಿಸಿಲು ಬೀಳ್ತಾ ಇರ್ಬೇಕು, ಸಾರಿ ಬೆಳಕ್ ಬೀಳ್ತಾ ಇರ್ಬೇಕು. ಆದ್ರೆ ಬಿಸಿಲು ತಾಗ್ಬಾರ್ದು, ಮಳೆ ತಾಗ್ಬಾರ್ದು, ನೆರಳಿರ್ಬೇಕು, ಬೆಳಕಿರ್ಬೇಕು. ಇವೆರಡು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹೀಗಿದ್ರೆ ಸುಮಾರು ಒಂದ್ ಹದಿನೈದು ಇಪ್ಪತ್ತು ದಿನದೊಳಗೆ ನಮ್ ಗಿಡಗಳಿಗೆಲ್ಲ ಬೇರ್ ಬಂದು ಇಷ್ಟಿಷ್ಟು ದೊಡ್ಡಕ್ಕಾಗತ್ತೆ. ಈಗ ಮರಳಲ್ಲಿ ಹಾಕಿರುವಂತ ಗಿಡನ ತೋರಿಸ್ತಾ ಇದೀನಿ ನೋಡಿ. ಮರಳಲ್ಲಿ ಹಾಕಿರೋದು ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ, ಬೇರು ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ನೀವು ಯಾವ್ದ್ರಲ್ಲಿ ಬೇಕಾದ್ರೂ ಹಾಕಿ, ಮಣ್ಣಲ್ಲಿ ಹಾಕಿ, ಮರಳಲ್ಲಿ ಹಾಕಿ, ಕೋಕೋಫೀಟ್ ಅಲ್ಲಿ ಹಾಕಿ, ಅಥವಾ ಮಣ್ಣು ಮರಳು ಗೊಬ್ಬರ ಮಿಕ್ಸ್ ಮಾಡಿರೋದ್ರಲ್ಲಿ ಬೇಕಾದ್ರೂ ಹಾಕಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಗಿಡಗಳು ಮಾತ್ರ. ನಾವು ಯಾವ್ದ್ರಲ್ಲೇ ಹಾಕೋ ಹಾಗಿದ್ರು ಕಟಿಂಗ್ ಪೀಸ್ ನ ನಟ್ಟಾಗ ಸ್ವಲ್ಪ ನೀರಿನ ಬಗ್ಗೆ ಕೇರ್ ತಗೊಬೇಕು. ಹಾಗೆ ಬಿಸಿಲು ತಾಗ್ಬಾರ್ದು, ಬೆಳಕು ಜಾಸ್ತಿ ಬೀಳ್ಬೇಕು, ನೆರಳಲ್ಲಿ ಇಟ್ಟಿರ್ಬೇಕು. ಇದು ಮಾತ್ರ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಮರಳಲ್ಲಿ ಹಾಕಿರುವಂತ ಗಿಡಗಳನ್ನ ತೆಗೆದು ತೋರಿಸ್ತಾ ಇದೀನಿ. ಇದನ್ ಕೂಡ ಅಷ್ಟೇ ತೆಗಿಬೇಕಾದ್ರೆ ಸ್ವಲ್ಪ ಸಾಫ್ಟ್ ಆಗಿ ತೆಗಿಬೇಕಾಗತ್ತೆ. ಅವಾಗ ಆ ಗಿಡಗಳ ಬೇರ್ಗಳನ್ನದು ಎಲ್ಲೂ ಕಟ್ಟಾಗೋದಿಲ್ಲ, ತುಂಬಾನೇ ಚೆನ್ನಾಗಿ ಎದ್ದು ಬರುತ್ತೆ. ಸ್ವಲ್ಪ ಪಾಟ್ ನ ಪ್ರೆಸ್ ಮಾಡಿದ್ರೆ ಸಾಕು, ಅದು ಎಲ್ಲ ಉದುರು ಉದುರಿ ಕೆಳಗಡೆ ಬೀಳುತ್ತೆ. ಇವಾಗ ನೋಡಿ ತುಂಬಾನೇ ಚೆನ್ನಾಗಿ ಬಂದಿದೆ. ಅದ್ರಲ್ಲೂ ಈಗಂತೂ ಮಳೆಗಾಲ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿ ಬರುತ್ತೆ. ಯಾರತ್ರನಾದ್ರೂ ಇವಾಗ ಡೇರೆ ಗಿಡ ನಿಮಗ್ ಬೇಕಾಗಿರತ್ತಪ್ಪ, ಅವ್ರ ಹತ್ರ ಸಸಿ ಇರೋದಿಲ್ಲ, ಆದ್ರೆ ಅವ್ರಿಗೆ ಕೊಡೋ ಮನ್ಸಿರತ್ತೆ. ಆ ಟೈಮ್ನಲ್ಲಿ ಅಕಸ್ಮಾತ್ ಅವರಿಗೆಲ್ಲಾದ್ರೂ ಸಸಿ ಕೊಡೋದಿಕ್ಕೆ ಆಗದೆ ಬೇಜಾರಾಗ್ತಿದ್ರೆ, ಅಥವಾ ಸಸಿ ಕೊಡೋದಿಕ್ಕೆ ಆ ಇವಾಗಿಲ್ಲ ಮುಂದಿನ ವರ್ಷ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಆ ಟೈಮ್ನಲ್ಲಿ ಅಟ್ಲೀಸ್ಟ್ ನಮಗೊಂದ್ ಸಣ್ಣ ಹರೆನಾದ್ರೂ ಕೊಡಿ, ನಾನು ಬದುಕಿಸ್ಕೊಳ್ತೀನಿ ಅಂತ ಕೇಳ್ಬಿಟ್ಟು ತಗೊಂಬಂದು ಈ ಮೆಥಡ್ನ ನೀವು ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ನಿಮ್ ಗಿಡ ಫೇಲೇ ಆಗೋದಿಲ್ಲ, ನೂರಕ್ ನೂರ್ ಪರ್ಸೆಂಟ್ ಬಂದೇ ಬರುತ್ತೆ. ನೀವೇ ನೋಡ್ತಾ ಇರ್ಬೋದು, ನಾನು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಹಾಕಿದಾಗ ಹೇಳಿದೆ ನಾನು, ಇದು ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಆದ್ರೆ ನಾನು ಅಂದ್ರೆ ಅದಕ್ಕೂ ಮುಂಚೆ ಒಂದ್ಸಲ ಟ್ರೈ ಮಾಡಿದ್ದೆ, ಅಂದ್ರೆ ಅದು ಸ್ವಲ್ಪ ಗಿಡ ದೊಡ್ಡದ್ ಬಂದಿತ್ತು, ಅದಕ್ಕೋಸ್ಕರ ಅದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಗೊತ್ತಿತ್ತು ನನ್ಗೆ. ಆದ್ರೆ ನಾನು ಲಾಸ್ಟ್ ಟೈಮ್ ಅದು ಕಟಿಂಗ್ ಪೀಸ್ನೆಲ್ಲ ನಟ್ಟಿದ್ನಲ್ಲ, ಆ ಕಟಿಂಗ್ ಪೀಸ್ ಎಲ್ಲ ಏನಾಗಿತ್ತು ಅಂದ್ರೆ ಸಣ್ಣ ಸಣ್ಣಕ್ಕೆ ಅದು ಚಿಗುರು ಭಾಗ ಇತ್ತಷ್ಟೇ. ಆದ್ರೂ ಅದು ಕೂಡ ಚಿಗುರು ಬಂದಿದೆ ಅಂದ್ರೆ ಲೆಕ್ಕ ಹಾಕಿ ಎಷ್ಟು ಚೆನ್ನಾಗಿ ಗಿಡಗಳನ್ನ ಗ್ರೋತ್ ಮಾಡ್ಬೋದು ನಾವು, ಬೇರ್ನ ತರ್ಸ್ಬೋದು ಅಂತ ಅಲ್ವಾ. ಈಗ ಮೂರನೇದಾಗಿ ತೋರಿಸ್ತಾ ಇದೀನಿ ನೋಡಿ, ಇದು ಸಾದಾ ಮಣ್ಣು, ಖಾಲಿ ಮಣ್ಣು, ಇದಕ್ಕೇನು ಮಿಕ್ಸ್ ಮಾಡ್ಲಿಲ್ಲ ಅಂತ ಮಣ್ಣಲ್ಲಿ ನಟ್ಟಿರೋದು ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ಕೆಲವೊಂದಕ್ಕೆ ಪಾಟಿಂಗ್ ಮಿಕ್ಸ್ ಇರುವಂತ ಮಣ್ಣಲ್ಲಿ ಕೂಡ ಹಾಕಿ ನಟ್ಟಿದ್ದೀನಿ, ಅದು ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ನಾನು ಮೂರ್ನಾಲ್ಕು ರೀತಿನಲ್ಲಿ ಟ್ರೈ ಮಾಡ್ತಾ ಇರ್ತೀನಿ. ಇವಾಗ ನೋಡಿ, ಇವಾಗ ಇಲ್ಲಿ ತೋರಿಸ್ತಾ ಇದೀನಿ ನೋಡಿ, ಇದು ನಾನು ಈ ಡೇರೆ ಗಿಡಕ್ಕೆ ಒಂದ್ ಸಣ್ಣ ಕಡ್ಡಿ ಕೊಡ್ಬೇಕು ಅಂತ ಹೇಳ್ಬಿಟ್ಕೊಂಡು ಅಲ್ಲೇ ಸೈಡ್ ನಲ್ಲಿ ಕಟಿಂಗ್ ಪೀಸ್ ಬಿದ್ದಿರುವಂತ ದಾಸವಾಳ ಗಿಡ ಇತ್ತು, ಅಂದ್ರೆ ಅದು ಬೇಡ ಅಂತ ಬಿಸಾಕಿದ್ದೆ ಅಷ್ಟೇ ನಾನು.
ಅದು ಜಸ್ಟ್ ಇದಕ್ಕೆ ಸಪೋರ್ಟಿವ್ ಆಗಿ ನಾನು ಹೆಟ್ಟಿ ಇಟ್ಟಿರುವಂತಹ ಕಡ್ಡಿ, ಅದು ಕೂಡ ಚೆನ್ನಾಗಿ ಚಿಗುರು ಬಂದಿದೆ ಅಲ್ವಾ, ನೋಡಿದ್ರಲ್ಲ, ತುಂಬಾನೇ ಚೆನ್ನಾಗಿ ಈ ರೀತಿಯಾಗಿ ಚಿಗುರು ಬರುತ್ತೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಚಿಗುರು ಬರ್ಸ್ಬೋದು, ಹಾಗೆ ಬೇರ್ ಬರ್ಸ್ಬೋದು ಅಂತ ಹೇಳ್ಬಿಟ್ಟು. ಯಾರಾದ್ರೂ ಗಾರ್ಡನ್ ಬಿಗಿನರ್ಸ್ ಇದ್ರೆ ದಯವಿಟ್ಟು ನೀವು ಆ ಗಿಡಗಳನ್ನ ಹಾಕ್ಬೇಕಾದ್ರೆ ಮಳೆಗಾಲದಲ್ಲೇ ಫಸ್ಟಿಗೆ ಹಾಕ್ರಿ ಅಂತಾನೆ ಹೇಳ್ತೀನಿ. ಯಾಕೆಂದ್ರೆ ಅದು ಚಿಗುರು ಬಂದಂಗೂ ನಮ್ಗೊಂಥರ ಖುಷಿ ಕೊಡುತ್ತೆ. ಅದಕ್ಕೋಸ್ಕರ ನಾವು ಯಾವಾಗ್ಲೂ ಮಳೆಗಾಲದಲ್ಲೇ ಹಾಕ್ಬೇಕಾಗತ್ತೆ ಗಿಡಗಳನ್ನ. ಮಳೆಗಾಲದಲ್ಲಿ ನೀವು ಯಾವುದೇ ಗಿಡ ಹಾಕಿದ್ರು ಫೇಲ್ ಅಂತೂ ಆಗೋದಿಲ್ಲ. ಆದ್ರೆ ಸ್ವಲ್ಪ ಕಾಳಜಿಗಳನ್ನ ಕಾಳಜಿಯಿಂದ ನೋಡ್ಕೊಬೇಕಾಗತ್ತೆ. ಇದ್ರಲ್ಲೂ ಕೂಡ ಅಷ್ಟೇ ಎಷ್ಟ್ ಚೆನ್ನಾಗಿ ಬೇರ್ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಇವಾಗ ಇದು ನಾನು ಇವಾಗ ಮತ್ತೆ ತೋರಿಸ್ತಾ ಇದ್ದೀನಲ್ವಾ, ಇದು ನಾನು ಮಣ್ಣಲ್ಲಿ ಹಾಕಿರುವಂತದ್ದು. ಇದು ಇಷ್ಟು ಚೆನ್ನಾಗಿ ಬೇರ್ ಬಂದಿದೆ ಅಂದ್ರೆ ಇದಕ್ಕೆ ಕಾರಣನೇ ನಮ್ಮ ಹತ್ರ ಇರುವಂತ ಅಡಿಕೆ ಸಿಪ್ಪೆ. ಅಡಿಕೆ ಸಿಪ್ಪೆನಲ್ಲಿ ಅದು ಚೆನ್ನಾಗಿ ಆ ಕೆಳಗಡೆ ಭಾಗದಲ್ಲಿ ಹಾಕಿಡ್ಬೇಕು. ಅಂದ್ರೆ ಅದು ಯಾಕೆ ಅಂದ್ರೆ ನೀರ್ ಹೋಗ್ಬಾರ್ದು ಅಂತ ಹಾಕಿರೋದು ಆಕ್ಚುಲಿ. ಅದಕ್ಕೆ ಒಳ್ಳೆ ಬೇರ್ ಬರುವಂತಹ ಇದಿದೆ, ಅಂದ್ರೆ ಬೇರ್ ಕೊಟ್ಟಿದೆ ಅದು. ಅದಕ್ಕೆ ಅಂದ್ರೆ ಅಡಿಕೆ ಸಿಪ್ಪೆನಲ್ಲಿ ಒಳ್ಳೆ ಬೇರ್ ಹರಡ್ಕೊಂಡು ಹೋಗುತ್ತಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಅದಕ್ಕೆ ಬೇರ್ ಹಬ್ಕೊಂಡು ಹೋಗ್ಬಿಟ್ಟಿದೆ. ನಿಮ್ಮ ಹತ್ರ ಅಡಿಕೆ ಸಿಪ್ಪೆ ಇಲ್ಲ ಅಂತ ಆದ್ರೆ ತೆಂಗಿನ ನಾರಂತೂ ಇರುತ್ತಲ್ವಾ, ಆ ತೆಂಗಿನ ನಾರನ್ನ ಹಾಕಿದ್ರು ಕೂಡ ಅದ್ರಲ್ಲೂ ಕೂಡ ಇದೇ ರೀತಿಯಾಗಿ ಬೇರ್ ಅನ್ನೋದು ಬರುತ್ತೆ. ಈಗ ಯಾವ್ಯಾವ ರೀತಿನಲ್ಲಿ ಕಟಿಂಗ್ ಪೀಸ್ ನ ಹಾಕಿದ್ದೆ, ಅದಕ್ಕೆಲ್ಲ ಯಾವ ರೀತಿಯಾಗಿ ಬೇರ್ ಬಂದಿದೆ ಅನ್ನೋದನ್ನ ತೋರಿಸಿದಾಗಿದೆ. ಇವಾಗ ನಾವು ಈ ಗಿಡಗಳನ್ನ ನಟ್ಕೊಬೇಕಾಗತ್ತೆ. ಈ ರೀತಿಯಾಗಿ ಪಾಟ್ ನ ನಾವು ತುಂಬಿಟ್ಕೊಂಡ್ವಲ್ಲ, ಈ ಪಾಟ್ ನಲ್ಲಿ ಸ್ವಲ್ಪ ಮಧ್ಯ ಭಾಗದಲ್ಲಿ ಜಾಗ ಮಾಡ್ಕೊಂಡ್ಬಿಟ್ಟು ಇವಾಗ ಆ ಮಧ್ಯ ಭಾಗದಲ್ಲಿ ಈ ಗಿಡನ ಇಟ್ಕೊಂಡು ನಟ್ಕೊಬೇಕು. ಇದಕ್ಕೆ ಹೆಚ್ಚಿನ ಕಾಳಜಿ ವಹಿಸಿ ಅದಕ್ಕೆ ಮಳೆ ಸರಿಯಾದ ಪ್ರಮಾಣದಲ್ಲಿ ಬಿದ್ರೆ ಇದು ಈ ವರ್ಷನೇ ಹೂ ಬಿಡುತ್ತೆ. ಅಕಸ್ಮಾತ್ ಮಳೆ ಕಮ್ಮಿ ಆಯ್ತು ಅಂದ್ರೆ ಈ ವರ್ಷ ಹೂ ಕೊಡೋದು ಕಷ್ಟನೇ ಆಗತ್ತೆ. ನಮ್ ಕಡೆ ಅಂತೂ ಇವಾಗ ಒಂದ್ ಮೂರ್ನಾಲ್ಕು ದಿನ ಆಗೋಯ್ತು, ಮಳೆ ಫುಲ್ ಕಮ್ಮಿ ಆಗ್ ಹೋಗ್ಬಿಟ್ಟಿದೆ. ನೋಡ್ಬೇಕು, ಮಳೆ ಚೆನ್ನಾಗ್ ಬಿತ್ತು ಅಂದ್ರೆ ಗಿಡಗಳು ಚೆನ್ನಾಗಿ ಗ್ರೋತ್ ಆಗಿ ಈ ವರ್ಷನೇ ಇದು ಹೂ ಬಿಡುತ್ತೆ. ನೀವು ಯಾವುದೇ ಗಿಡನ್ ಬೇಕಾದ್ರೂ ಅಂದ್ರೆ ಕಟಿಂಗ್ ಪೀಸ್ ನಲ್ಲಿ ನಡೋ ಹಾಗಿದ್ರೆ ನಾನು ಹೇಳಿರುವಂತ ಮೂರ್ನಾಲ್ಕು ಮೆಥಡ್ ಇದೆ ನೋಡಿ, ಆ ಮೂರ್ನಾಲ್ಕು ಮೆಥಡ್ ನಲ್ಲಿ ನೀವು ಆದ್ರೆ ನಾನು ಹೇಳಿರುವಂತಹ ಕೆಲವೊಂದಿಷ್ಟು ಟಿಪ್ಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ ಗಿಡಗಳು ಮತ್ತೆ ಚಿಗುರಿ ಬರುತ್ತೆ. ಅಂದ್ರೆ ಕಟಿಂಗ್ ಪೀಸಿಂದ ನೀವು ಮತ್ತೆ ಚಿಗುರು ಬರ್ಸ್ಕೊಂಡು ಹೊಸ ಗಿಡ ಆಗಿ ಮಾಡ್ಕೊಬಹುದು. ಈಗ ಈ ಗಿಡಗಳಿಗೆ ಕೂಡ ಅಷ್ಟೇನೆ, ಈ ಗಿಡನ ನೆಟ್ರ ಮೇಲೆ ಇದಕ್ಕೆ ಸಪೋರ್ಟಿಗಾಗಿ ಒಂದು ಕೋಲನ್ನ ಕೊಟ್ಬಿಟ್ಟು ಅದಕ್ಕೆ ಒಂದು ದಾರ ತಗೊಂಡು ಕಟ್ಕೊಳ್ಳಿ. ಜೊತೆಗೆ ಈ ಗಿಡಗಳಿಗೆ ಈ ಗ್ರೋ ಬ್ಯಾಗ್ ಎಲ್ಲ ತಾಗಬಾರ್ದು, ಆ ರೀತಿನಲ್ಲಿ ಇದನ್ನ ಚೆನ್ನಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಅಂದ್ರೆ ಇವಾಗ ಜಸ್ಟ್ ಚಿಗುರು ಚಿಗುರು ತರಾನೇ ಇದೆ ಅಲ್ವಾ, ಅಂದ್ರೆ ಸಾಫ್ಟ್ ಆಗಿದೆ ಅಲ್ವಾ ಗಿಡಗಳು, ಅಂದ್ರೆ ಸ್ವಲ್ಪ ಇದು ಬಲ್ತ್ರ ಮೇಲೆ ಅದಕ್ಕೆ ತಾಗಿದ್ರೆ, ಅಂದ್ರೆ ಗ್ರೋ ಬ್ಯಾಗಿಗಿಂದ ತಾಗಿದ್ರೆ ಏನು ಡ್ಯಾಮೇಜ್ ಆಗಲ್ಲ. ಇವಾಗ ಸ್ವಲ್ಪ ಸಣ್ಣಕ್ಕಿರೋದ್ರಿಂದ ಗಿಡಗಳು ಅದು ಆ ಕೋಲಿಗೆ ಗಟ್ಟಿಯಾಗಿ ಹಿಡಿದು ಕಟ್ಟೋದಾಗ್ಲಿ ಅಥವಾ ಗ್ರೋ ಬ್ಯಾಗಿಗೆ ತಾಕ್ತಾ ಇರೋ ರೀತಿನಲ್ಲಾಗ್ಲಿ ಇದನ್ನ ಕಟ್ಬಿಡಿ. ಸ್ವಲ್ಪ ದೂರ ಅಥವಾ ಮಧ್ಯಭಾಗದಲ್ಲಿ ಇದನ್ನ ನಟ್ಕೊಬೇಕಾಗತ್ತೆ. ನಾನು ಮಧ್ಯಭಾಗದಲ್ಲೇ ನಟ್ಟಿದ್ದೀನಿ, ಅದು ಸ್ವಲ್ಪ ಅಡ್ಡ ಆಗಿದೆ ಗಿಡಗಳು. ಅಂದ್ರೆ ಗಿಡಗಳಿಗೆ ಅಂದ್ರೆ ಬೇರ್ ಬರ್ಸೋದಕ್ಕೋಸ್ಕರ ನಾನು ಮರಳಲ್ಲಿ ಹಾಕಿರೋದ್ರಿಂದ ಅಥವಾ ಕೋಕೋ ಫಿಟ್ ನಲ್ಲೆಲ್ಲ ಹಾಕಿರೋದ್ರಿಂದ ಅದಕ್ಕೆ ಅದರಲ್ಲಿ ಅದಕ್ಕೆ ತನಗೆ ಬೇಕಾದಂತ ಪೋಷಕಾಂಶಗಳು ಸಿಗದೆ ಅದು ಸ್ವಲ್ಪ ತೆಳ್ಳಗೆ ಬೆಳೆದಿದೆ. ಇವಾಗ ಮಣ್ಣೆ ಹಾಕಿದ್ರ ಮೇಲೆ ಚೆನ್ನಾಗಿ ದಪ್ಪಗೆ ದಷ್ಟಪುಷ್ಟವಾಗಿ ಚೆನ್ನಾಗಿ ಬೆಳೆಯುತ್ತದೆ. ಅಲ್ಲಿವರೆಗೂ ಸ್ವಲ್ಪ ಅದಕ್ಕೆ ಕೇರಿಂದ ನೋಡ್ಕೊಬೇಕಾಗತ್ತೆ.
ಅದಕ್ಕೋಸ್ಕರ ನಾವು ಇದನ್ನ ಆದಷ್ಟು ಮಧ್ಯಭಾಗದಲ್ಲೇ ನಟ್ಕೊಂಡ್ರೆ ಒಳ್ಳೇದು. ಜೊತೆಗೆ ನಿಮಗೆ ಇನ್ನೊಂದು ಟಿಪ್ ಹೇಳ್ತೀನಿ. ಇವಾಗ ಜೋರಾಗಿ ಮಳೆ ಬರ್ತಾ ಇರುತ್ತೆ, ನಮ್ ಪಾಟ್ನಲ್ಲೆಲ್ಲ ತುಂಬಾ ನೀರ್ ನಿಲ್ತಾ ಇರುತ್ತಲ್ವಾ, ಅವಾಗ ಏನ್ ಮಾಡೋದು, ಡೈಲಿ ಹೋಗಿ ಆ ಪಾಟ್ ಇಂದ ನೀರನ್ನ ನಾವು ಕೆಳಗಡೆ ಬೀಳ್ಸಿ ತೆಗೆದು ಹೊಣಿತಾ ಬರ್ತಾ ಇರ್ಬೇಕಾಗತ್ತೆ. ಕೆಲವೊಮ್ಮೆ ನಮ್ ಡ್ರೈನೇಜ್ ಹೋಲು ಪಾಟ್ ನಲ್ಲಿ ಎಷ್ಟೇ ಚೆನ್ನಾಗಿದ್ರು ಕೂಡ ಆ ಡ್ರೈನೇಜ್ ಹೋಲಿಂದ ನೀರ್ ಹೋಗದೆ ಅಂದ್ರೆ ಸುಮಾರು ನೀರಾದಾಗ ಅದ್ ನಿಂತೇ ನಿಲ್ಲತ್ತೆ. ಅವಾಗ ಏನ್ ಮಾಡ್ಬೇಕು ಅಂದ್ರೆ, ನಾವು ಗ್ರೋ ಬ್ಯಾಗ್ ನನ್ನ ನಟ್ಟಿದ್ರೆ ಇದೆಲ್ಲ ಅದನ್ನ ಮುಚ್ಚಿಟ್ಬಿಡ್ಬೇಕು. ಅಂದ್ರೆ ಗ್ರೋ ಬ್ಯಾಗ್ ಇಂದು ತುದಿ ಭಾಗ ಎಲ್ಲ ಇರುತ್ತಲ್ಲ, ಗಿಡಕ್ಕೆ ಸರಿಯಾಗಿ ಮುಚ್ಚಿಡ್ಬೇಕು. ಇವಳೇನಪ್ಪ ಗ್ರೋ ಬ್ಯಾಗ್ ನ ಗಿಡಗಳಿಗೆ ತಾಗಿಸ್ಬಿಡಿ ಅಂತಾಳೆ, ಮತ್ತೊಪ್ಪ ಗ್ರೋ ಬ್ಯಾಗ್ ನಿಂದಾನೆ ಮುಚ್ಚಿ ಅಂತ ಹೇಳ್ತಾಳೆ ಅಂತೆಲ್ಲ ಅನ್ಕೋಬೇಡಿ. ಇದು ತುಂಬಾನೇ ತೀರಾ ಸಣ್ಣಕ್ಕೆ ಈ ರೀತಿಯಾಗಿ ಸೊಪ್ಪು ಸಪೂರಕ್ಕಿರುವಂತ ಗಿಡಕ್ಕಾದ್ರೆ ಗ್ರೋ ಬ್ಯಾಗ್ ತಾಗಿಸ್ಬಿಡಿ, ಯಾಕಂದ್ರೆ ಅದ್ರ ನೀರೇ ಅದಕ್ಕೆ ತಾಗಿ ತಾಗಿ ಕೊಳೆಯುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಚೆನ್ನಾಗಾಗಿರುತ್ತಲ್ವಾ ಗಿಡಗಳು, ಅಂದ್ರೆ ಇವಾಗ ಡೇರೆ ಗಿಡಗಳಾಗ್ಲಿ ಅಥವಾ ಬೇರೆ ದಾಸವಾಳ ಗುಲಾಬಿ ಎಲ್ಲ ನಾವು ಮಳೆಗಿಟ್ಟಾಗ ಏನಾಗುತ್ತೆ, ಪಾಟ್ ನಲ್ಲಿ ಇಟ್ಟಾಗ ಪಾಟ್ ಒಳಗಡೆ ನೀರ್ ನಿಲ್ಲುತ್ತೆ, ಅದನ್ನೆಲ್ಲ ನಾವು ಚೆಲ್ಲೋದಕ್ಕಾಗಲ್ಲ. ಹಂಗಂತ ಪಾಟ್ ಅಲ್ಲಿ ಹೇಗ್ ನಾವು ಇದ್ ಮಾಡಕ್ಕಾಗತ್ತೆ, ಅದು ಗ್ರೋ ಬ್ಯಾಗ್ ಆದ್ರೆ ಹಂಗೆ ಮುಚ್ಚಿ ಇಡ್ಬೋದು ಅಂತ ಹೇಳ್ತೀರಾ. ಇವಾಗ ಪಾಟ್ ನಲ್ಲಾದ್ರೆ ನಾವು ಹೇಗ್ ಮಾಡೋದು ಮೇಡಮ್ ಅಂತ ಕೇಳ್ಬೋದು. ಪಾಟ್ ನಲ್ಲಾದ್ರೆ ನೀವು ಒಂದು ಪ್ಲಾಸ್ಟಿಕ್ ಕವರ್ನ ತಗೊಳ್ಳಿ, ಕೆಳಭಾಗದಿಂದ ಆ ಪ್ಲಾಸ್ಟಿಕ್ ಕವರ್ನ ಹಾಕೊಳ್ಳಿ. ಇಲ್ಲ ಅಂತಾದ್ರೆ ಇವಾಗ ಮೇಲ್ಭಾಗದಲ್ಲೇ ಆ ಪಾಟಿಗೆ ಸುತ್ತಲೂ ಅಂದ್ರೆ ಫುಲ್ ಓಪನ್ ಆಗಿ ಅಲ್ಲ, ಸ್ವಲ್ಪ ಕ್ಲೋಸ್ ಆಗೋ ರೀತಿನಲ್ಲಿ ನಾವು ಪ್ಲಾಸ್ಟಿಕ್ ನ ಮುಚ್ಚಿಡ್ಬೇಕಾಗತ್ತೆ. ಅಂದ್ರೆ ತೀರಾ ಜೋರ್ ಮಳೆ ಬರ್ತಾ ಇರ್ಬೇಕಾದ್ರೆ ಮಾತ್ರ ಈ ಟಿಪ್ಪನ್ನ ಬಳಸಿ, ಏಕೆಂದ್ರೆ ಸಾಧಾರಣ ಮಟ್ಟದ ಮಳೆ ಆದ್ರೆ ನಮ್ ಗಿಡಗಳು ಸಹಿಸುತ್ತೆ. ಅಂದ್ರೆ ಗುಲಾಬಿ ದಾಸವಾಳ ಎಲ್ಲ ಹಾರ್ಡಿ ಪ್ಲಾಂಟ್ ಆಗಿರೋದ್ರಿಂದ ಅದು ಸಹಿಸ್ಕೊಳ್ಳುತ್ತೆ. ಆದ್ರಿಂದ ನೀವು ತೀರಾ ಮಳೆ ಆದಾಗ ಮಾತ್ರ ಈ ಟಿಪ್ಪನ್ನ ಟ್ರೈ ಮಾಡಿ. ಇವಳೇನಪ್ಪ ಒಂದನ್ ಹೇಳಕ್ ಹೋಗಿ ಮತ್ತೇನೇನೋ ಹೇಳ್ತಾಳೆ ಅಂತ ಅನ್ಕೋಬೇಡಿ. ನಾನ್ ಯಾಕೆ ಹೇಳ್ತೀನಿ ಗೊತ್ತಿದ್ಯಾ, ನನ್ ಜೊತೆಗೆ ಅಂದ್ರೆ ನನ್ ತರಾನೇ ಗಿಡಗಳನ್ನ ಬೆಳೆಸೋರು ತುಂಬಾ ಜನ ಇರ್ತಾರೆ. ಅವರಿಗೆ ಈ ರೀತಿ ಆದಾಗ ಕೆಲವೊಂದೊಂದಿಷ್ಟು ಟಿಪ್ಸ್ ನ ನಾನು ಹೇಳಿದ್ರೆ ನಿಮ್ಗೂ ಕೂಡ ಹೆಲ್ಪ್ ಆಗತ್ತೆ ಅನ್ನೋ ಒಂದೇ ಕಾರಣ ಹೇಳ್ತೀನಿ ಅಷ್ಟೇನೆ. ನಿಮ್ಗೆಲ್ಲ ಖಂಡಿತವಾಗ್ಲೂ ಇಷ್ಟ ಆಗತ್ತೆ ಈ ಟಿಪ್ ಅಂತ ಅನ್ಕೊಳ್ತಾ ಇದ್ದೀನಿ. ಬೇಕಾದ್ರೆ ಯಾರಿಗಾದ್ರೂ ಗೊತ್ತಾಗಿಲ್ಲ ಅಂತ ಆದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಕೇಳಿ. ನಾನ್ ಖಂಡಿತವಾಗ್ಲೂ ಮತ್ತೆ ಯಾರಾದ್ರೂ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ಬೇಕಾದ್ರೆ ಆ ವಿಡಿಯೋನ ಖಂಡಿತವಾಗ್ಲೂ ಮಾಡ್ಬಿಟ್ಟು ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಈಗ ಈ ಗಿಡಗಳನ್ನೆಲ್ಲ ನಾನು ನಟ್ಟಿದ್ದಾಗಿದೆ. ಇವಾಗ ಈ ಗಿಡಗಳನ್ನೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ಮಳೆ ಬರ್ತಾ ಇದ್ರೆ ಡೈರೆಕ್ಟ್ ಒಯ್ದು ಮಳೆಗಿಡ್ರಿ, ಮಳೆ ಬರ್ತಾ ಇಲ್ಲ ಅಂತ ಆದ್ರೆ ಡೈರೆಕ್ಟ್ ಆಗಿ ಮಳೆ ಬೀಳೋ ಜಾಗದಲ್ಲೇ ಇಡ್ರಿ. ಆದ್ರೆ ಅದಕ್ಕೆ ನೀರನ್ನ ಹಾಕ್ಬಿಟ್ಟಿಡ್ರಿ. ನಾನಿವತ್ತು ಇಷ್ಟೆಲ್ಲ ಕಟಿಂಗ್ ಪೀಸಿಂದ ಬೇರ್ ತರಿಸಿರುವಂತ ಗಿಡಗಳನ್ನ ನಟ್ಟಿದ್ದೀನಿ. ಅಂದ್ರೆ ಇದ್ರಲ್ಲಿ ಕೆಲವು ನಾನು ಅವತ್ತು ಚಿಗುರು ಚಿಗುರಾಗಿರುವಂತದ್ದನ್ನು ತೋರಿಸಿದ್ನಲ್ಲ, ಅದು ಹಾಗೆ ಕೆಲವೊಂದಿಷ್ಟು ಡೇರೆ ಮೇಳದಿಂದ ಕಟಿಂಗ್ ಪೀಸ್ನ ತಂದಿದ್ದೆ. ಅಂದ್ರೆ ಸಣ್ಣ ಸಣ್ಣ ಹಿಲ್ಲನ್ನೆಲ್ಲ ತಂದಿದ್ದೆ, ಅದನ್ನ ಕೂಡ ಇದ್ರ ಜೊತೆಗೆ ಹಾಕಿ ನೆಟ್ಕೊಂಡಿದ್ದೀನಿ. ನಿಮಗೆ ಹೇಳಿದ್ನಲ್ಲ ಇವಾಗ ನಾನು ನೀರನ್ನ ಹಾಕ್ಬೇಕು ಅಂತ ಹೇಳ್ಬಿಟ್ಟು, ಅಂದ್ರೆ ನಮ್ ಕಡೆ ಮಳೆ ಫುಲ್ ಕಮ್ಮಿ ಆಗಿ ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಇವಾಗ ಮತ್ತೆ ಇದಕ್ಕೆ ನೀರನ್ನ ಹಾಕೊಬೇಕು. ನೀರನ್ನ ಕೂಡ ಅಷ್ಟೇ ಎಷ್ಟ್ ಹಾಕ್ಬೇಕಂದ್ರೆ ಒಂದ್ಸಲ ಅದು ನೀರ್ ಫುಲ್ ಜಾರಿ ಹೋಗ್ಬೇಕು, ಅಂದ್ರೆ ಪೂರ್ತಿ ಮಣ್ ಮಣ್ಣು ಅನ್ನೋದಿದೆಯಲ್ಲ ಆ ಮಣ್ಣು ಫುಲ್ ನೆನೆಬೇಕು, ಅಷ್ಟು ನೀರನ್ನ ಹಾಕೊಳ್ಳಿ. ನಾನು ಒಂದೇ ಸಲಕ್ಕೆ ನೀರನ್ನ ಕೊಡ್ತಾ ಇಲ್ಲ, ಎರಡೆರಡು ಸಲಕ್ಕೆ ನೀರ್ ಕೊಡ್ತಾ ಇದೀನಿ. ಅಂದ್ರೆ ಒಂದ್ಸಲ ಹೀಗೆ ಗಿಡಕ್ಕೆ ಹಾಕಿದ್ರ ಮೇಲೆ ಮತ್ತೊಂದ್ಸಲ ಬಂದು ಮತ್ತೊಂದ್ಸಲ ಕೊಡ್ತಾ ಇದೀನಿ. ಯಾಕಂದ್ರೆ ಅದು ಫಸ್ಟಿಗೆ ನೀರನ್ನ ಹಾಕೊಂಡಾಗ ಒಣಗಿರುವಂತ ಮಣ್ಣಾಗಿರೋದ್ರಿಂದ ಅದು ಪಟ್ ಅಂತ ಹೀರ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ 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 ಹೀಗೆ ಹೀಗೆ ಹಾಕೊಳ್ತಾ ಬರ್ಬೇಕಾಗತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ. ಇವತ್ತಿನ ಎಲ್ಲಾ ಟಿಪ್ಸ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಆಗಿಲ್ಲ ಅಂದ್ರೆ ಕಮೆಂಟ್ ಮೂಲಕ ಬಂದು ಬೈಯಕ್ ಹೋಗ್ಬೇಡಿ. ಖಂಡಿತವಾಗ್ಲೂ ನನ್ನ ಸಬ್ಸ್ಕ್ರೈಬರ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. ಯಾರಾದ್ರೂ ಹೊಸೊಬ್ಬರಾಗಿದ್ರೆ ದಯವಿಟ್ಟು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಹೆಚ್ಚಿನ ವಿಡಿಯೋಸ್ನ ಮಾಡಬೇಕು ಅಂತ ಖುಷಿ ಕೊಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದಾದ್ರೂ ಲೈಕ್ ಮಾಡಿ. ತುಂಬಾ ಜನ ನೋಡ್ತೀರಾ, ಆದ್ರೆ ಲೈಕ್ಸೇ ಮಾಡಲ್ಲ, ತುಂಬಾ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ ನಂಗೆ. ವಿಡಿಯೋ ಇಷ್ಟ ಆದ್ರೂ ಆದ್ರೂ ಇಷ್ಟ ಆಗಿದೆ ಅಂತಾದ್ರೂ ನನಗೆ ಗೊತ್ತಾಗ್ಬೇಕಲ್ಲ, ಅದಕ್ಕೋಸ್ಕರನಾದ್ರೂ ಒಂದೇ ಒಂದು ಲೈಕ್ ಮಾಡ್ತೀರಾ ಅಂತ ಅನ್ಕೊಳ್ತಾ ಇದೀನಿ. ತುಂಬಾ ಜನದ ಕಮೆಂಟ್ ನನಗೆ ತುಂಬಾ ಖುಷಿ ಕೊಡುತ್ತೆ. ಒಬ್ಬೊಬ್ರು ಅಕ್ಕ ನೀವು ಹಾಕೋ ವಿಡಿಯೋಸ್ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಗುತ್ತೆ, ನಾನು ಡೈಲಿ ನೋಡ್ತೀನಿ ಅಂತೆಲ್ಲ ಹೇಳ್ತಿರಲ್ಲ, ತುಂಬಾ ತುಂಬಾ ಖುಷಿ ಆಗತ್ತೆ ನನಗೆ. ಇದೇ ರೀತಿ ಕಮೆಂಟ್ ಮಾಡಿ, ಇದೇ ರೀತಿ ನಂಗೆ ಸಪೋರ್ಟ್ನ ಮಾಡ್ತಾ ಇರಿ. Thank you so much. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.